ಭಾರತ್ ಮಾತಾ ಕಿ. ಧರ್ಮಸ್ಥಳಕ್ಕೆ ಅಪಪ್ರಚಾರ ಮಾಡುತ್ತಿರುವ ಕಿಡಿಗೇಡಿಗಳಿಗೆ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ.
ರಾಜ್ಯದ ಪ್ರಮುಖ ಧರ್ಮಕ್ಷೇತ್ರದ ಘನತೆ ಹಾಗೂ ಗೌರವ ಕುಗ್ಗಿಸಲು ನಿರಂತರವಾಗಿ ವ್ಯವಸ್ಥಿತ ಷಡ್ಯಂತ್ರ ನಡೆಯುತ್ತಿದೆ. ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ವಿರುದ್ಧ ಕೆಲವರು ಸಂಘಟಿತರಾಗಿ ಕೆಟ್ಟ ಹೆಸರು ತರುವ ಕೆಲಸ ಮಾಡುತ್ತಿದ್ದಾರೆ. ಇಂಥವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ಆಗ್ರಹಿಸಿ ಸಾಗರದಲ್ಲಿ ತಾಲೂಕು ಜೈನ ದಿಗಂಬರ ಸಮಾಜ, ಭಗವಾನ್ ಅಭಿನಂದನ ಸ್ವಾಮಿ ದಿಗಂಬರ ಟ್ರಸ್ಟ್, ಪದ್ಮಶ್ರೀ ಮಹಿಳಾ ಸಮಾಜ ಹಾಗೂ ನಾಗರಿಕ ಸಮಿತಿ ಸೇರಿದಂತೆ ವಿವಿಧ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಬಳಿಕ ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ. ಧಿಕ್ಕಾರ, ಧಿಕ್ಕಾರ, ಧರ್ಮಸ್ಥಳ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಪ್ರತಿಭಟನೆ ವೇಳೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಿಕಾರ್ಜುನ ಹಕ್ರೆ, ಇತ್ತೀಚಿನ ವರ್ಷದಲ್ಲಿ ಧರ್ಮಸ್ಥಳಕ್ಕೆ ಮಸಿ ಬಳಿಯುವ ಕೆಲಸವಾಗುತ್ತಿದೆ.
ಎಸ್ I ಟಿಯನ್ನ ರಚನೆ ಮಾಡಿದೆ.
Shri ಕ್ಷೇತ್ರ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ಷಡ್ಯಂತ್ರ ನಡೆಯುತ್ತಿದೆ.
ಕರ್ನಾಟಕದ ಇತಿಹಾಸ
ಕ್ಷೇತ್ರದವರ ಜನಪರ ಯೋಜನೆಗಳ ಕಾರ್ಯ ಸಹಿಸದ ಕೆಲವರು ಇದರಲ್ಲಿ ತೊಡಗಿದ್ದಾರೆ. ಇಂಥವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದರು.
ಎಸ್ I ಟಿಯನ್ನ ರಚನೆ ಮಾಡಿದೆ. ಕರ್ನಾಟಕದ ಇತಿಹಾಸದಲ್ಲಿ ಐದು ಜನ I P S officers ಅನ್ನ, ಐದು ಜನ I P S ಹಿರಿಯ ಅಧಿಕಾರಿಗಳನ್ನ ಯಾವುದೇ ಒಂದು ತನಿಖೆಗೆ ಇಲ್ಲಿವರೆಗೂ ಹಾಕಿದಂತ ಇತಿಹಾಸನೇ ಇರಲಿಲ್ಲ. ಆದ್ರೆ ಈ ಕೇಸಿಗೆ ಒಬ್ಬ ಅನಾಮಿಕ ಮುಖ ಮುಚ್ಕೊಂಡು ಬಂದಂತವನಿಗೆ ಐದು ಜನ I P S ಆಫೀಸರ್ನ ಸೀನಿಯರ್ನ ಹಾಕಿ ಅಲ್ಲೇನೋ ಆಗೋಗಿದೆ ಧರ್ಮಸ್ಥಳದಲ್ಲಿ ಅಂತ ಹೇಳಿ ಇವತ್ತು ತನಿಖೆಗೆ ಒಳಪಡಿಸಿರೋ ಅಂತದ್ದು ಏನಿದೆಯಲ್ಲ, ಆ ಒಳಪಡಿಸಿರುವಂತ ರೀತಿನೇ ನಮಗೆಲ್ಲರಿಗೂ ಸಹಿತ ಅನುಮಾನಕ್ಕೆ ಕಾರಣ ಆಗಿದೆ. ಹಿಂದೆಲ್ಲ ನಾವು ನೋಡಿದ್ದೀವಿ, ಎಲ್ಲ ಒಬ್ಬ I P S ಆಫೀಸರ್ನ ಹಾಕಿ ಅದಕ್ಕೆ ತನಿಖೆಗೆ ಬೇಕಾದಂತ ಡಿ ಎಸ್ ಪಿ ಅವ್ರನ್ನ, ಪೊಲೀಸ್ ಅವ್ರನ್ನ, ಸಂಬಂಧಪಟ್ಟವ್ರನ್ನ, ತನಿಖಾ ತಂಡವನ್ನ ನೇಮಕ ಮಾಡೋ ಅಂಥದ್ದು. ಇದು ಹಿಂದೆ ಬಹಳ ದೊಡ್ಡ ಷಡ್ಯಂತ್ರ ಇದೆ ಅಂತ ಹೇಳಿ ಎರಡ್ ಸಾವಿರದ ಹನ್ನೆರಡರಿಂದನೂ ಸಹಿತ ಇದು ನಡ್ಕೊಂಡು ಬರ್ತಾ ಇದೆ. ಬಹಳ ದೊಡ್ಡ ಅಪಪ್ರಚಾರ ನಡೀತಾ ಇದೆ. ಈ ಅಪಪ್ರಚಾರದ ಹಿಂದೆ ಯಾರು ಇದ್ದಾರೆ ಅನ್ನೋದು ಇವತ್ತು ತನಿಖೆಗೆ ಒಳಪಡಿಸಬೇಕಾಗಿರೋ ಅಂತದ್ದು. ಅದಕ್ಕೊಂದು ಎಸ್ ಐ ಟಿನ ರಚನೆ ಮಾಡ್ಬೇಕು ಸರ್ಕಾರ.
ಮಹಿಳಾ ಪ್ರಮುಖರಾದ ಡಾಕ್ಟರ್ ರಾಜನಂದಿನಿ ಕಾಗೋಡು ಮಾತನಾಡಿ, ಧರ್ಮಸ್ಥಳವು ಜೈನ ಕ್ಷೇತ್ರವಾಗಿದ್ದರೂ ಹಿಂದೂಗಳ ಧಾರ್ಮಿಕ ಶ್ರದ್ಧಾಭಕ್ತಿಯ ಕೇಂದ್ರವಾಗಿದೆ.
ತನಿಖೆ ಆಗದೆ ಯಾವುದು ಸತ್ಯಾಂಶ ತನಿಖೆ ಆಗ್ಬೇಕು. ಯಾಕಂದ್ರೆ ಒಂದು
ಜೊತೆಯಲ್ಲಿ ಸಮಾಜದಲ್ಲಿ ಉತ್ತಮ ಕೆಲಸ ಮಾಡುತ್ತಿರುವ ರಾಜ್ಯಸಭಾ ಸದಸ್ಯರಾದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ವಿರುದ್ಧವೂ ಅಪಪ್ರಚಾರ ಮಾಡುತ್ತಿದ್ದಾರೆ. ಬುರುಡೆ ಅಗೆಯುವುದಾಗಿ ಹೇಳಿದರೂ ತನಿಖೆ ಯಾವ ಹಂತದಲ್ಲಿದೆ ಅನ್ನೋದನ್ನು ಜನರಿಗೆ ಬಹಿರಂಗಪಡಿಸಬೇಕು ಎಂದು ಆಗ್ರಹಿಸಿದರು.
ಉತ್ತರವನ್ನ ರಾಜ್ಯಸಭೆಯ ಯಾಕೆ ಎಲ್ಲಾ ವಿಷಯಗಳು ಬಹಿರಂಗವಾಗಿ ಆ, ತೋರ್ಸ್ಬೇಕಲ್ಲ ಜನರಿಗೆ. ಈ ತರ ತನಿಖೆ ನಡೀತಾ ಇದೆ, ನಿಜವಾಗ್ಲೂ ತನಿಖೆ ನಡೀತಾ ಇದೆ ಇಲ್ವೋ? ಬರೇ ತೋರ್ಸಿದ್ದನ್ನೇ ತೋರಿಸ್ತಾರೆ ಹೊರತು ಎಲ್ಲೂ ತನಿಖೆ ವಿಷಯಗಳನ್ನ ಬಹಿರಂಗ ಪಡಿಸ್ತಾ ಇಲ್ಲ. ಎಲ್ಲಾ ವಿಷಯಗಳನ್ನ ತನಿಖೆ ಮುಖಾಂತರ ಪಡಿಸಿ ಆ ಪಾವಿತ್ರ್ಯತೆಯನ್ನ ಕಾಪಾಡಬೇಕು. ಅದರ ಬಗ್ಗೆ ನಮ್ಮ ಹೋರಾಟಗಳನ್ನ ನಾವು ಮುಂದುವರಿಸ್ತೀವಿ. ಇದೇ ಹಿತರಕ್ಷಣಾ ವೇದಿಕೆ ಮೂಲಕ ನಮ್ಮ ಭಕ್ತಾದಿಗಳ ಆ ದೇವರ ಮೇಲಿಟ್ಟಂತ ಭಕ್ತಿಯನ್ನ ಧಕ್ಕೆ ತರದಂಗೆ ನೀವುಗಳು ಅದನ್ನ ತನಿಖೆ ಮಾಡಿ ವರದಿಯನ್ನ ಕೊಡಿ. ನಮ್ಮ ಭಕ್ತಾದಿಗಳ ಆ ಕ್ಷೇತ್ರಕ್ಕೆ ಹೆಚ್ಚು ಹೆಚ್ಚು ಹೋಗಿ ಆ ದೇವರ ಕೃಪೆಯನ್ನ ಪಡಿಬೇಕು ಅಂತ ಹೇಳ್ತಾ ನಾನು ಎರಡು ಮಾತು.
ರಾಜ್ಯಾದ್ಯಂತ ಹಲವು ಜನಪರ ಯೋಜನೆಗಳು, ಸಮಾಜದಲ್ಲಿ ಆರ್ಥಿಕವಾಗಿ ತಳಮಟ್ಟದಲ್ಲಿರೋ ಲಕ್ಷಾಂತರ ಕುಟುಂಬಕ್ಕೆ ಬಲ ತುಂಬುವುದು, ಕೆರೆ ಹೂಳೆತ್ತುವುದು, ಮಹಿಳಾ ಸಬಲೀಕರಣ, ಗ್ರಾಮೀಣಾಭಿವೃದ್ಧಿಯಂಥ ಹಲವು ಕ್ಷೇತ್ರದಲ್ಲಿ ಗಮನಾರ್ಹ ಸಾಧನೆ ಮಾಡಿದ್ದಾರೆ. ಇದೆಲ್ಲವನ್ನ ಸಹಿಸಲಾಗದೆ ಇದೀಗ ನಮ್ಮ ನೆಲದ ಧಾರ್ಮಿಕ ಕ್ಷೇತ್ರದ ಮೇಲೆ ಅಪಪ್ರಚಾರಕ್ಕೆ ಇಳಿದಿದ್ದಾರೆ. ಇದನ್ನ ಸರ್ಕಾರ ತಡೆದು ಕೂಡಲೇ ಕಟ್ಟುನಿಟ್ಟಿನ ಕ್ರಮ ಜರುಗಿಸಬೇಕು ಎಂದು ಪ್ರತಿಭಟನಾ ನಿರತರು ಒತ್ತಾಯಿಸಿದರು ಮತ್ತು ಉಪವಿಭಾಗಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ. ಸಾಗರ ತಾಲೂಕಿನ ಹೊನ್ನೇಸರ ಗ್ರಾಮದ ನೀಲಕಂಠೇಶ್ವರ ದೇವಾಲಯದ ಆವರಣದಲ್ಲಿ ಅತಿಥಿ ಕಲಾವಿದರ ಕೂಡುವಿಕೆಯಲ್ಲಿ ಕೃಷ್ಣ ಸಂಧಾನ ಪ್ರಸಂಗದ ತಾಳಮದ್ದಳೆ ನಡೆಯಿತು.
ಮೊದಲು ವ್ಯವಸ್ಥೆಯನ್ನು ಸರಿಯಾಗಿ ಮಾಡದಿದ್ದರೆ ವ್ಯವಸ್ಥಾಪಕರಂದೇ ತಪ್ಪು ಅಂತಾಗಿ ಬಿಡ್ತದೆ.
ಭಾಗವತಿಕೆಯಲ್ಲಿ ಭಾರ್ಗವ ಕೇಡಲಸರ ಹಾಗೂ ರೋಹಿತ್ ಮೂರೂರು ಇದ್ದರೆ, ಮದ್ದಳೆಯಲ್ಲಿ ಶರತ್ ಹೆಗಡೆ ಜಾನ್ಕೈ, ಗಣೇಶ್ ಮಣಗೋಡು ಮತ್ತು ಚಂಡೆಯಲ್ಲಿ ಶ್ರೀರಮಣ ಮೂರೂರು ಹಾಗೂ ನಿನಾದ ಪುರಪ್ಪೆಮನೆ ಇದ್ದರು.
ಈಗ ಇಲ್ಲಿ ಒಂದು ಅಂಕ ಸಿಕ್ತು. ಕೌರವ ವ್ಯವಸ್ಥಾಪಕನಾಗಿ ಪರಿಪೂರ್ಣತೆಯಿಂದ ಸೃಷ್ಟಿ ಮಾಡಿದ್ದಾನೆ. ಆದರೆ ಗೌರವಪೂರ್ವಕವಾಗಿ ಸಭಾ ಪ್ರವೇಶವನ್ನು ಮಾಡಬೇಕಾದಂತ ಇವ ವಿದುರನ ಹೆಗಲ ಮೇಲೆ ಇವನ ಕೈ.
ಅರ್ಥಧಾರಿಗಳಾಗಿ ವಿ ಕೆ ಶ್ರೀಪಾದ್ ಭಟ್ಟ ಮಲ್ಲಕ್ಕಿ, ಅರುಣ ಬೆಂಕಟವಳ್ಳಿ, ಕಾತ್ಯಾಯಿನಿ ಹೆಗಡೆ ಅತ್ತಿಕೊಪ್ಪ, ಸಂತೋಷ್ ಹೆಗಡೆ ಅತ್ತಿಕೊಪ್ಪ, ಸುಬ್ರಾಯ ಹೇಮಾದ್ರಿ, ಶ್ರೀರಮಣ ಮೂರೂರು ಪಾಲ್ಗೊಂಡಿದ್ದರು.
ಆ ವಿದುರನು ಸರಿ, ಇಂಥ ಒಬ್ಬ ಸಿಕ್ಕಿದ್ದಾನೆ ಅಂತ ನಾಟ್ಯ ಅವನ ಸೊಂಟಕ್ಕೆ ಇವನ ಕೈ ಹಾಕಿ ಬಡಿತಾನೆ. ಇದೆಲ್ಲ ಹೇಳುವುದೇ ಅಲ್ಲ ಇಂಥದ್ದು. ಮರ್ಯಾದಸ್ಥರೆಲ್ಲ ಹೀಗೆ ನಡ್ಕೊಂಡು ಬರ್ತಾರೋ ಸಭಾಪ್ರವೇಶ ಗಂಭೀರವಾದಂಥ ನಡೆಯಲ್ಲಿ ಬರಬೇಕು. ಇದು ಹೇಳುವುದಲ್ಲ.
ಯಾವುದೋ ಒಂದು ಅಭ್ಯಾಸ ಇದ್ದವ ನಡೆಯಲಾರದೆ ಇನ್ನೊಬ್ಬರ ಅವಲಂಬನೆಗೆ ಒಳಗಾದ ಹಾಗೆ, ಇನ್ನೊಬ್ಬನ ಆಸರೆ ಮೇಲೆ ಸಭಾ ಪ್ರವೇಶ ಮಾಡುವ ಹಾಗೆ ಮಾಡ್ತಾ ಇದ್ದಾನೆ.
ಹಾ ಹ್ಮ್
ಇವನನ್ನು ನೋಡಿದರೆ ನನಗೆ ತಲೆ ಹಾಳಾಗ್ತದೆ.
ಹ್ಮ್
ಮೊದಲೇ ನನಗೆ ಕೃಷ್ಣ ಬರ್ತಾನೆ ಅಂತ ಆಗುವಾಗ ಒಂದು ಅಸಹನೆ, ಬ್ಯಾಡದಿತ್ತು ಅವ ಅಂತ.
ಹಾ ಹ್ಮ್
ಹೋಗಲಿ, ಬಂದನಲ್ಲ, ಬಂದ ಮೇಲಾದರೂ ವ್ಯವಸ್ಥೆಗೆ ಒಪ್ಪುವ ಹಾಗೆ ಅವನ ನಡವಳಿಕೆಯನ್ನು ತೋರಿಸ್ತಾನೋ ಅಂತ ನೋಡಿದರೆ ಅದೂ ಇಲ್ಲ.
ಹ್ಮ್
ಛ, ಇಂಥವನ್ನೆಲ್ಲ ಮಾತನಾಡಿಸಬೇಕಾ? ಮಾತನಾಡಿಸೆ
ಎನ್ನುತ್ತ ಮಾತನಾಡಿದ ಎನ್ನುತ್ತ ಗಣಿಕೋ ವ್ರಾತವನ್ನು ಕುಣಿಸುತ್ತ ಕುಳಿತಿಗ ಭೂತಳೇಶನ ಸಭೆಗೆ ದೈತ್ಯ ವಿಘಾತಿ ಬಂದೋ.
ಈ ನಮ್ಮ ವಿದುರನೂ ಸರಿ, ಅವನ ತಾಳಕ್ಕೆ ಸರಿಯಾಗಿ ಕುಣಿತಾನೆ. ನಮ್ಮ ಸಭೆಯಲ್ಲಿ ಕೆಲವರು ಅಷ್ಟೇ ಎಷ್ಟೋ ಕಾಲದ ಮೇಲೆ ಕೃಷ್ಣನನ್ನು ನೋಡಿದೆವು ಅನ್ನೋ ಸಂತೋಷದಲ್ಲಿ ಕೆಲವರು ಕೈ ಎತ್ತುತ್ತಾರೆ. ಅಲ್ಲ, ಅವರು ಯಾರು ಕೈ ಎತ್ತಿದ್ರು ಅಂತ ನಾನು ಗುರುತು ಮಾಡಿದ್ರು, ನಮ್ಮವರು ನೋಡಿರ್ತಾರೆ. ಸಭೆಯಲ್ಲಿ ಕುಳಿತವರು ನನ್ನ ಕಡೆಗೆ ಮಾತ್ರವೇ ಲಕ್ಷ್ಯವನ್ನು ಇರಿಸಿಕೊಳ್ಳಬೇಕು ಬಿಟ್ಟರೆ ಅಲ್ಲಿಂದ ಬರ್ತಾ ಇರುವಂಥ ಇವನ ಕಡೆಗೆ ತಿರುಗುವುದಲ್ಲ ಅದು. ಇವತ್ತು ಅಲ್ಲ, ನಿನ್ನೆ ಏನೂ ಮಾಡಲಿ.
ಹ್ಮ್
ಅಸ್ತವ್ಯಸ್ತವಾಗಿ ಬರುವಂಥ ಇವನನ್ನು ನೋಡಿದರೆ ಮಾತನಾಡುವ ಮನಸ್ಸು ನನಗೆ ಖಂಡಿತ ಇಲ್ಲ.
ಹ್ಮ್
ನಾನು ಬೇರೆ ಏನನ್ನೋ ಕಲ್ಪಿಸಿಕೊಂಡಿದ್ದೆ. ಪಾಂಡವರ ರಾಯಭಾರಿಯಾಗಿ ಬರುವಂಥ ಕೃಷ್ಣ ಹಸ್ತಿನಾವತಿಗೆ ಬಂದಾಗಲೇ ನನ್ನ ಅರಮನೆಗೆ ಬರ್ತಾನೆ, ಬೇಡ ಅವನಾಗಿ ನನ್ನ ಆಸ್ಥಾನಕ್ಕೆ ಬರ್ತಾನೆ, ಬರುವಾಗ ಒಂದು ಔಚಿತ್ಯಪೂರ್ಣವಾದಂಥ ನಡೆ ನಿಲುವಿನಲ್ಲಿ ಬರ್ತಾನೆ ಅಂತ.
ಹಾ
ಈ ರೀತಿಯೆಲ್ಲ ಬಂದರೆ ಇದು ನಮ್ಮಂಥವರ ಯೋಗ್ಯತೆಗೊಂದು ಸರಿಯೇ?
ಹಾ
ನಾವು ಯಾರು? ಹಸ್ತಿನಾವತಿಯನ್ನು ಆಳ್ತಾ ಇರುವಂಥ ಅರಸರು.
ಹ್ಮ್
ಭೀಷ್ಮರು ಹಿರಿಯರಿರಬಹುದು, ಆದರೆ ಇವತ್ತು ಅಭಿಷೇಕವಿಲ್ಲದೆ ಸಿಂಹವೊಂದು ಸಿಂಹೇಂದ್ರನೆನಿಸುವ ಹಾಗೆ
ಹ್ಮ್ ಹ್ಮ್
ಅನಭಿಷಿಕ್ತ ಸಾಮ್ರಾಟನಾಗಿ ಮೆರೆಯುತ್ತಾ ಇರುವ ನಾನಲ್ವ?
ಹೌದು.
ಇವನ ಗಮನವೆನ್ನುವುದು ನನ್ನ ಕಡೆಗೆ ಇರುವುದು ಬಿಟ್ಟು ಸಭೆಯಲ್ಲಿ ಕುಳಿತವನ್ನೆಲ್ಲ ಇವ ಎಂತ ನೋಡೋದು?
ಹ್ಮ್.
ಅಲ್ಲಿಂದ ಬಂದ ಅವಕಾಶಕ್ಕಾಗಿ ನನ್ನೆದುರು ಕೈ ಚಾಚಬೇಕು.